ನಮ್ಮ ಚಿತ್ರದುರ್ಗದ ಆಕಳಿಂದ ಜಾನ್ಕೊಂಡ ಅಂತ.
ಹಾಂ, ಏನಾಗಿತ್ತು?
ನಮಗೆ ಎರಡು ಕಣ್ಣು ಆಪ್ರೇಷನ್ ಆಗಿದೆ, ಕಣ್ಣು ಕಾಣ್ತಿಲ್ಲ.
ಹಾಂ ಹಾಂ
ಇಲ್ಲಿ ಬಂದಮೇಲೆ ನಂಗೆ ಸ್ವಲ್ಪ ದೃಷ್ಟಿ ಚಲೋ.
ಆಗ್ಬಿಡ್ತಾ ಹಾಗೆ ಒಂದು 15 ದಿವಸ IC ವಾರ್ಡಲ್ಲಿ ಇದ್ವಿ.
ಹಾಂ,
ಅಲ್ಲಿ ನನ್ನ ಮಗಳು ಜಗಳೂರಿಂದ ಬರ್ತಾರೆ, ಉದ್ದಕ್ಕೆ ಅವ್ರು
ಗೊತ್ತು ಗೊತ್ತು ಹೇಳಿ.
ಹೇಳಿ ಹೇಳಿ.
ಬರ್ತಾರೆ, ನಮ್ಮ ಮಳೆಮೈ
ಹಾಂ,
ಹ್ಮ್
ಅವರು ಅಂತ್ರ ತಗೊಂಡೋಗಿದ್ರಲ್ಲ, ಬಂದು ದೇವ್ರು ಬೇಡಿ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತಂದು ಅಡ್ಡ ಬಿದ್ದು ಅದನ್ನ ಅಂತ್ರ ಹಾಕಿದಾಗ ಅವನಿಗೆ ಜ್ಞಾನನೇ ಇರಲಿಲ್ಲ.
ಹ್ಮ್
ಅಂತ್ರ ಹಾಕಿದಾಗ ಅವನಿಗೆ ಒಂಥರ ತುಳ್ದಂಗೆ ಆಗ್ಬಿಟ್ಟೈತೆ. ಅದು ಬಂದು ತುಳ್ದು ನನಗೇನೋ ಬಂದ್ಬಿಡ್ತು, ಏನೋ ದೆವ್ವ ಬಂತು, ನನಗೇನೋ ಆಯ್ತು, ಶಿಫ್ಟ್ ಮಾಡ್ರಿ ಬೇರೆ ಕಡೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಬೇರೆ ಕಡೆ ಕೇಳಿಸಿದ್ರೆ ಇಲ್ಲ, ಅದು ದೇವ್ರು, ಅದು ಅದೇ ದೇವರೇ ಬಂದಿರೋದು ಅಂತ ಹೇಳಿದ್ರು. ಈಗ ಆರಾಮದಿರ ಸರ್.
ಯಂತ್ರಕ್ಕೆ ಅಮ್ಮ ಶಕ್ತಿ ಇರುತ್ತೆ, ಶಕ್ತಿ
ಒಂದು ಅಂತರಕ್ಕೆ ಶಕ್ತಿ ಇದೆ ಅಂತ ಹೇಳ್ತಿದ್ರಮ್ಮ.
ಈಗ ಇವ್ರು ಹೇಳ್ತಿರೋ ಉದ್ದೇಶ ಏನ್ ಗೊತ್ತಾ?
ಇರುತ್ತೆ, ಒಳ್ಳೇದ
ಬಂದವ್ರಿಗೆಲ್ಲ ಹುಷಾರಾಗಲ್ಲ, ನಮ್ದವ್ರಿಗೆ ಹುಷಾರಾಗತ್ತೆ ಅಂತ.
ನಮ್ದರಿಗೆ ನಮ್ಮ ಕಡೆಯಿಂದ.
ನಮ್ಮ ಮಳೆಮಯ್ಯ ಜಗಳೂರಲ್ಲಿ ಪೂಜೆ ಮಾಡ್ತಾರೆ.
ನೀವು ನಂಬಿ.
ಫೋಟೋ ಪೂಜೆ ಮಾಡಿದ್ರೆ ಇಡೀ ಶುಕ್ರವಾರ ಮಂಗಳವಾರ ಬಲಗಡೆಗೆ ಹೆಂಗೆ ಸಿಕ್ಸಿದ್ರು
ಯಾವ ನಂದು ಅಡ್ರೆಸ್ ಕೊಡ್ರಿ. ನೆಕ್ಸ್ಟ್ ವಾರ ಹುಬ್ಳಿ ಬರ್ತೀನಿ, ಮನೆ ಬರ್ತೀನಿ ನಾನು.
ನಾವು ಭಾಳ ನಂಬಿದ್ದೀವಿ.
ಹೂ ಬೀಳುತ್ತೆ, ಹೂ ಬೀಳುತ್ತೆ,
ಹಾಂ, ಒಳ್ಳೇದಲ್ಲ ಒಳ್ಳೇದಲ್ಲ,
ನೆಕ್ಸ್ಟ್ ವಾರ ಹುಬ್ಳಿ ಬರ್ತೀನಿ.
ಹೂ ಬೀಳುತ್ತೆ ಅಂದ್ರು.
ನನ್ನ ಮನೆ 8 ತಿಂಗಳಾಯ್ತು ಭೂಪೂಜೆ ಮಾಡಿ, ಓಪನ್ ಇಲ್ಲ, ಇಲ್ಲ ಅಂತ.
ಭಾಳ ನಂಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ ಹಿಂಗೆ ಇದ್ರಾಗೆ
ಹೋಗ್ತೇವೆ ಮಾಡಿ
ನಾವು ಅಮ್ಮನ ಭಾಳ ಅಮ್ಮನ ಭಾಳ ನಂಬಿರ್ತೀವಿ.
ಟಿವಿಯಲ್ಲಿ ಇದ್ರಾಗೆ ನೋಡಿ ಒಂದು ದಿವಸನೂ ಅವರಿಗೆ ದುಡ್ಡು ಮನೆ ಅಂಗಡಿ ಇಟ್ಟಿದ್ದಾರೆ, ಒಂದನ್ನು ಅವರಿಗೆ ಖಾಲಿ ಅಂತಕ್ಕದ್ದೇ ಇಲ್ಲ ದುಡ್ಡು.
ಅಮ್ಮನ ಭಾಳ ನಂಬಿರ್ತೀವಿ ನಾವು.
ಇಲ್ಲಿ ಬಂದ್ಮೇಲೆ ಅವ್ರು ಹೇಳಿದ್ಮೇಲೆ ನಾನು ಎಷ್ಟೋ ಜನ ಇದ್ನಲ್ಲ, ನಾನು ಹೇಳಿ ಕರ್ಕೊಂಬಂದೆ.
ಇಲ್ಲಿ ಭಾಳ ಬರ್ತೇವೆ, ಭಾಳ.
ಒಳ್ಳೇದು.
ಒಳ್ಳೇದಮ್ಮ.